ಮನೆಯಲ್ಲಿ ಸ್ವಲ್ಪ ರವೆ ಇದ್ದರೆ ಸಾಕು, ಈ ರೀತಿ ಒಂದು ಸ್ನ್ಯಾಕ್ಸ್ ರೆಸಿಪಿನ ನಾವು ಮಾಡ್ಕೊಬೋದು. ನೋಡಿ, ಪಡ್ಡು ಮಾಡ್ಬೋದು ಇದರಲ್ಲಿ ರವೆ ಇದ್ದರೆ ತುಂಬ ಈಸಿ ಇರುತ್ತೆ. ಒಂದು ಸಲ ನೋಡ್ಕೊಂಡು ಬರೋಣ ಬನ್ನಿ ಹೇಗೆ ಮಾಡೋದು ಅಂತ. ಫಸ್ಟಿಗೆ ನಾನು ಇಲ್ಲಿ ಒಂದು ಕಪ್ ರವೆನ ತೊಗೊಂಡು ಹುರ್ಕೊಳ್ತಾ ಇದ್ದೀನಿ. ಲೈಟಾಗಿ ಫ್ರೈ ಮಾಡ್ಕೊಬೇಕು. ಎಸ್, ಫ್ರೈ ಆಗಿದೆ. ಆ್ಯಂಡ್ ಒಂದು ಅರ್ಧ ಕಪ್ಪಷ್ಟು ನಾನಿಲ್ಲಿ ಗಟ್ಟಿ ಮೊಸರನ್ನ ಹಾಕ್ಕೊಂಡಿದ್ದೀನಿ. ಮೊಸರನ್ನು ಸ್ವಲ್ಪ ಒಂದು ಹತ್ತು ನಿಮಿಷದವರೆಗೂ ನೆನೆಯೋಕ್ಕೆ ಬಿಡೋಣ. ಇದನ್ನು ಮೊಸರು ಹಾಕ್ಕೊಂಡು ನೆಕ್ಸ್ಟ್ ಸಣ್ಣದಾಗಿ ಕ್ಯಾರೆಟ್ ತುರಿನ ತುರ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಎಸ್, ಕೊತ್ತಂಬರಿ ಕೂಡ ಇದಕ್ಕೆ ಕೊತ್ತಂಬರಿ ಮತ್ತು ಕ್ಯಾರೆಟು, ಬೀನ್ಸು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಬೇರೆ ಯಾವುದಾದ್ರೂ ಎಲೆಕೋಸಿದ್ರೂ ಕೂಡ ಇದಕ್ಕೆ ಹಾಕ್ಕೋಬೋದು, ಬರೀ ಎಲೆಕೋಸಲ್ಲೇ ಮಾಡಿಕೊಂಡು ಹೋಗ್ಬೋದು. ಆ್ಯಂಡ್ ಒಂದು ಆನಿಯನ್ನು ತುಂಬ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಅದನ್ನು ಕೂಡ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಹಾಗೇ ಪ್ಲೇಟ್ನ ಮುಚ್ಚಿ ಒಂದು ನೆನೆಯಕ್ಕೆ ಬಿಟ್ಟಿದ್ದೆ. ಸೊ ಇದು ರೆಡಿ ಆಗಿದೆ ನೋಡಿ. ಅರ್ಧ ಗ್ಲಾಸ್ ಮತ್ತೆ ಕೂಡ ನೀರು ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಇವಾಗ ಪಡ್ಡು ಮಾಡೋ ತವಾನ ಗ್ಯಾಸ್ ಮೇಲೆ ಇಟ್ಕೊಂಡು ಒಂದು ಚೂರು ಚೂರೇ ಎಲ್ಲದಕ್ಕೂ ಎಣ್ಣೆ ಹಾಕ್ಕೊಂಡು ಬರೋಣ ಬನ್ನಿ ಈಗ. ಎಸ್, ಇದಕ್ಕೆಲ್ಲದಕ್ಕೂ ಒಂದೊಂದೇ ಸ್ಪೂನಷ್ಟು ನಾವು ಇವಾಗ ನೆನೆಸಿರುವಂತಹ ರವೆ ಜೊತೆ ನೆನೆಸಿದ್ದಂಥ ಎಲ್ಲ ಮಿಶ್ರಣವನ್ನು ಒಟ್ಟಿಗೆ ಹಾಕ್ಕೊಂಡು ಬರೋಣ. ಅದು ಲೋ ಫ್ಲೇಮಲ್ಲೇ ಬೇಯಬೇಕು ನಿಧಾನಕ್ಕೆ, ಯಾಕೆ ಅಂದರೆ ಅದು ತುಂಬ ಕ್ರಿಸ್ಪಿಯಾಗಿ ಸೀದೋಗ್ಬಿಡತ್ತೆ ಗಟ್ಟಿಯಾಗಿ. ಸೊ ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ. ತಿನ್ನೋದಕ್ಕೂ ಕೂಡ ಕ್ರಿಸ್ಪಿಯಾಗಿ ಸಿಗುತ್ತೆ ಆನಿಯನ್ ಜೊತೆಗೆ. ಈವ್ನಿಂಗ್ ಸ್ನ್ಯಾಕ್ಸಾಗಿ ಮಕ್ಕಳಿಗೋಸ್ಕರ ಅಂತ ಮಾಡಿಕೊಡ್ಬೋದು, ಹಾಗೆ ತಿನ್ಬೋದು. ಯಾ ಏನು ಬೇಡ ಇದಕ್ಕೆ ನಂಚ್ಕೊಳ್ಳೋದಕ್ಕೆ ಅಂತ ಚಟ್ನಿ ಆಗಲಿ ಏನೂ ಬೇಡ ಇದಕ್ಕೆ. ದೊಡ್ಡವರಿಗಾದರೆ ಸ್ವಲ್ಪ ಕೆಂಪು ಚಟ್ನಿನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ಇದನ್ನು ಕಮೆಂಟ್ಸ್ ಮಾಡಿ. Please subscribe my channel.